ಮಾಧವಾನಂದಯ್ಯ, ಗವಿಸಿದ್ಧೇಶ್ವರ ಶಿಕ್ಷಣ ಮಹಾವಿದ್ಯಾಲಯ, ಕೊಪ್ಪಳ. ನನಗೆ ಬಂದಿರತಕ್ಕಂಥ ವಿಷಯ ಶಿಕ್ಷಣದಲ್ಲಿ ಭಾರತೀಯತೆ. ಮೊದಲು ಭಾರತೀಯತೆ ಅಂದರೆ ಭಾವಗಳ ಬಂಧನ. ಭಾರತೀಯತೆ ಅಂದರೆ ನಮ್ಮ ಸಂಸ್ಕಾರ, ಆಚಾರ, ವಿಚಾರ, ರೂಢಿ, ಸಂಪ್ರದಾಯಗಳ ಅಳವಡಿಕೆಯೇ ನಿಜವಾದ ಭಾರತೀಯತೆ. ಶಿಕ್ಷಣದಲ್ಲಿ ಯಾಕೆ ಭಾರತೀಯತೆ ಬೇಕು ಅಂತಕ್ಕಂಥ ಉದ್ದೇಶವನ್ನ ನೋಡಿದಾಗ, ನಾವೆಲ್ಲರೂ ಪರಕೀಯ ಶಿಕ್ಷಣವನ್ನ ಕಲಿತಾ ಇದ್ದೀವಿ ಇವತ್ತಿನ ದಿನ. ನಮ್ಮ ಮಕ್ಕಳಿಗೆ ನಿಜವಾದಂಥ ಶಿಕ್ಷಣ ಆರಂಭವಾಗುವುದು ಮನೆಯಿಂದ ಆರಂಭ ಆಗುವುದು. ತಾಯಿ ಕಲಿಸಿದಂತಹ ಮೌಲ್ಯಗಳು ಮಕ್ಕಳಲ್ಲಿ ಉತ್ತಮ ವ್ಯಕ್ತಿತ್ವವನ್ನು ರೂಪಿಸ್ತವೆ. ಆದರೆ ಇವತ್ತಿನ ದಿನ ನಾವು ಪಡಿತಿರ್ತಕ್ಕಂತಹ ಶಿಕ್ಷಣ, ಕಿಂಡರ್ ಗಾರ್ಡನ್ ಶಿಕ್ಷಣ ಯಾವ ತರ ಆಗ್ತಾ ಇದೆ ಅಂದ್ರೆ, ಮಕ್ಕಳು ತಾಯಿಯ ಪ್ರೀತಿಯನ್ನ ಕಾಣಲ್ಲ. ಅದೇ ರೀತಿ ಮುಂದೊಂದು ದಿನ ಅದೇ ಮಕ್ಕಳು ತಂದೆ ತಾಯಿಗೆ ಪ್ರೀತಿಯನ್ನ ಕೊಡಲ್ಲ, ಅವ್ರನ್ನ ವೃದ್ಧಾಶ್ರಮಕ್ಕೆ ಸೇರಿಸುವಂತ ಸ್ಥಿತಿ ಈ ಬರ್ತಾ ಇದೆ ಇವತ್ತಿನ ದಿನ. ಶಿಕ್ಷಣದಲ್ಲಿ ಭಾರತೀಯತೆ ಅಂದ್ರೆ ಏನು? ಮುಖ್ಯವಾಗಿ ಬೇರೆ ಬೇರೆ ಯಾವುದೇ ವಿಷಯಗಳನ್ನ ನಾವು ಓದ್ತಿರ್ತೀವಲ್ಲ, ನಮ್ಮ ಇತಿಹಾಸವನ್ನ ಬರೆದವರು ಪರಕೀಯರು. ತಮ್ಮ ಮನ ಬಂದಂತೆ ಇತಿಹಾಸವನ್ನ ಬರೆದ್ರು. ಅದನ್ನೇ ಕೆಲವೊಂದಿಷ್ಟು ಜನ ಏನ್ ಮಾಡಿದ್ರು ಅಂದ್ರೆ, ಪುನರುಚ್ಚಾರ ಮಾಡಿಕೊಂಡು ಹೇಳ್ಕೊಂತ ಬಂದ್ರು. ಅದನ್ನ ನಾವು ಆಲಿಸಿದ್ದೀವಿ, ನೋಡಿದ್ದೀವಿ. ಎಷ್ಟರ ಮಟ್ಟಿಗೆ ಭಾರತೀಯತೆಯನ್ನು ಮರೆಮಾಚಿದ್ರು ಅಂದ್ರೆ, ಸಂಪೂರ್ಣ ಭಾರತದ ಇತಿಹಾಸವನ್ನ ಯುರೋಪಿನ ಇತಿಹಾಸಕ್ಕೆ ಹೋಲಿಕೆ ಮಾಡಿಕೊಂಡ್ರು. ಯುರೋಪಿನ ಇತಿಹಾಸವನ್ನು ವೈಭವೀಕರಿಸಿ ಬರೆದ್ರು. ಭಾರತೀಯತೆ ಅಂತಕ್ಕಂಥದ್ದನ್ನ ಸಂಪೂರ್ಣವಾಗಿ ಅಳಿಸುವಂತ ಪ್ರಯತ್ನ ಮಾಡಿದ್ರು. ಆದ್ರೆ ಭಾರತೀಯ ಅಂತಕ್ಕಂಥದ್ದು ಅಳಲಿಲ್ಲ. ಕಾರಣ, ಇವತ್ತಿನ ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ, ನಮ್ಮ ಆಚಾರ ವಿಚಾರ, ನಮ್ಮ ಆಧ್ಯಾತ್ಮಿಕ ಶಕ್ತಿ ಆಗೈತೆ ಕಾರಣ. ಒಬ್ಬ ಯಾವ ತರ ಆಗೈತೆ ಅಂದ್ರೆ, ಭಾರತದ ಶಿಕ್ಷಣ ವ್ಯವಸ್ಥೆ ಇವತ್ತಿನ ದಿನ ರವೀಂದ್ರನಾಥ್ ಟ್ಯಾಗೂರ್ ಅವರು ರಾತ್ರಿ ಆಗಿತ್ತು. ರಾತ್ರಿ ಸಮಯದಲ್ಲಿ ನಾಲ್ಕು ಮೇಣದ ಬತ್ತಿಗಳನ್ನ ಹಚ್ಚಿದ್ರು. ಆ ಮೇಣದ ಬತ್ತಿಯನ್ನ ಆರಿಸಿ ಹೊರಗಡೆ ಬಂದ್ರು. ಹೊರಗಡೆ ಬಂದಾಗ ಅವತ್ತು ಭೂಮಿ ಮೇಲೆ ಸುಂದರವಾದ ಬೆಳದಿಂಗಳು ಬಿದ್ದಿತ್ತು. ಸುಂದರವಾದ ಬೆಳದಿಂಗಳು ಬಿದ್ದಿತ್ತು. ಆ ಬೆಳದಿಂಗಳನ್ನು ನೋಡಿ ರವೀಂದ್ರನಾಥ್ ಟ್ಯಾಗೂರ್ ಅವರು ಅಂದ್ರು, "ಎಂತ ಒಂದು ಒಳ್ಳೆ ದಿನವನ್ನು ನಾನು ಕಳ್ಕೊಂಡೆಪ್ಪ ನನ್ನ ಜೀವನದಲ್ಲಿ" ಅಂದ್ರು. ಎಂತ ಒಂದು ಒಳ್ಳೆ ದಿನವನ್ನು ನಾನು ಕಳ್ಕೊಂಡೆ ಅಂದಾಗ, ನಾನು ಯಾಕೆ ಉದಾಹರಣೆ ಕೊಟ್ಟಿದ್ದೀನಿ ಅಂದ್ರೆ, ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ಪಾಶ್ಚಾತ್ಯಕರ ಅಂತಕ್ಕಂಥ ನಾಲ್ಕು ಮೇಣದ ಬತ್ತಿಗಳನ್ನ ಹಚ್ಕೊಂಡ್ಬಿಟ್ಟಿವಿ. ಅವನ್ನ ಆರಿಸಿ ಹೊರಗೆ ಬರ್ರಿ, ಭಾರತೀಯ ಶಿಕ್ಷಣ ಭಾರತೀಯತೆ ಅಂತಕ್ಕಂಥದ್ದು ನಿಮಗೆಲ್ಲ ಕಾಣ್ತದೆ. ನಾವೆಲ್ಲ ಇತಿಹಾಸವನ್ನು ಓದ್ತೀವಿ. ಭಾರತದ ನೆಪೋಲಿಯನ್ ಯಾರಂದ್ರೆ ಸಮುದ್ರಗುಪ್ತ ಅಂತ ಓದ್ತೀವಿ. ಸಮುದ್ರಗುಪ್ತ ಭಾರತದ ನೆಪೋಲಿಯನ್ ಅಲ್ಲ, ಯುರೋಪಿನ ಸಮುದ್ರಗುಪ್ತ ನೆಪೋಲಿಯನ್. ಯುರೋಪಿನ ನೆಪೋಲಿಯನ್ ಸಮುದ್ರಗುಪ್ತ ಅಂತಕ್ಕಂಥದ್ದನ್ನ ನಾವು ಓದ್ಬೇಕಾಗಿದೆ. ಅಲೆಕ್ಸಾಂಡರ್ಗೆ ಹೋಲಿಕೆ ಮಾಡ್ತಾರೆ, ಅಲಾವುದ್ದೀನ್ ಖಿಲ್ಜಿಯನ್ನ ಅಲೆಕ್ಸಾಂಡರ್ಗೆ ಹೋಲಿಕೆ ಮಾಡ್ತಾರೆ. ಭಾರತದ ಮಾರ್ಟಿನ್ ಲೂಥರ್ ಅಂತಕ್ಕಂಥದ್ದನ್ನ ಬಸವಣ್ಣನನ್ನ ಕರೀತಾರಲ್ಲ, ಬಸವಣ್ಣ ಹುಟ್ಟಿದ್ದು 12ನೇ ಶತಮಾನ, ಮಾರ್ಟಿನ್ ಲೂಥರ್ ಹುಟ್ಟಿದ್ದು ಯಾವಾಗ? ಕೆಲವೊಂದಿಷ್ಟು ಜನ ಹೇಳ್ಕೊಂಡು ಬಂದ್ರು, ಭಾರತದ ಶಿಕ್ಷಣ ಮೂಢಾಚಾರದಿಂದ ಕೂಡಿದೆ, ಅಜ್ಞಾನದಿಂದ ಕೂಡಿದೆ ಅಂತ ಹೇಳಿದ್ರಲ್ಲ.
ಭಾರತದ ಶಿಕ್ಷಣ ವ್ಯವಸ್ಥೆ ಹೇಗಿತ್ತು ಗೊತ್ತಾ? ಭಾರತದ ಶಿಕ್ಷಣ ವ್ಯವಸ್ಥೆ ಅವ್ರು ಹೇಳಿದಾಗೆ ಇತ್ತು ಅಂದ್ರೆ ಯಾವ ತರ ಇರ್ತಿತ್ತು ಅಂದ್ರೆ, ಭಾರತದ ಶಿಕ್ಷಣ ವ್ಯವಸ್ಥೆ ಚರಕ ಸುಶ್ರುತಂತವರು ಈ ನಾಡಿನಲ್ಲಿ ಹುಟ್ಟಿದ್ರ. ಚರಕ ಸುಶ್ರುತ ಅವರ ಕಾಲದಲ್ಲಿ ಈ ಎಲ್ಲಾ ಶರೀರಶಾಸ್ತ್ರಗಳನ್ನ ಶಸ್ತ್ರಚಿಕಿತ್ಸೆಯನ್ನ ಮಾಡಿದ. ಯಾವ ಎಲುಬುಗಳು ಯಾವ ಮೂಳೆಗಳು ಎಷ್ಟೆಷ್ಟಿವೆ, ಈ ತ್ವಚೆ ಅಂತಕ್ಕಂಥದ್ದು ಎಷ್ಟು ಎಷ್ಟು ಪದರಗಳಿಂದ ಕೂಡಿದೆ, ಯಾವ ಅವಯವಗಳನ್ನ ಕಿತ್ಬೋದು, ಜೋಡಿಸ್ಬೋದು ಅಂತಕ್ಕಂಥದ್ದನ್ನ ತಿಳಿಸಿಕೊಟ್ಟ. ಆಮೇಲೆ ಜೀವಕ ಅಂತಕ್ಕಂಥ ಒಬ್ಬ ವಿಜ್ಞಾನಿ ಬಂದವರು ಭಾರತದ ಇತಿಹಾಸದಲ್ಲಿ. ನಾವೆಲ್ಲ ಇದು ಯಾವುದು ಓದಲ್ಲ, ನಿಜವಾಗ್ಲೂ ಮರೆ ಮಾಡಿದ್ದಾರೆ. ಇದನ್ನೇನು ಕಲಿತರೋ ಇದೇ ಭಾರತೀಯತೆ ಶಿಕ್ಷಣ. ಜೀವಕ ಅಂತಕ್ಕಂಥವನು ನ್ಯೂರೋ ಸರ್ಜರಿ ಮಾಡಿದ, ಅಂದ್ರೆ ಮೆದುಳಿನ ಶಸ್ತ್ರಚಿಕಿತ್ಸೆಯನ್ನ ಮಾಡಿದ, ಬುದ್ಧನ ಕಾಲಘಟ್ಟದಲ್ಲಿ ಇದ್ದ ಆತ. ಅದೇ ರೀತಿ ಚರಕರು ಮತ್ತು ವಾಗ್ಭಟಕರು, ವಾಗ್ಭಟ ಅಂತಕ್ಕಂಥ ಒಬ್ಬ ಇತಿಹಾಸಕಾರರು ಬಂದರು. ಎಷ್ಟು ಅದ್ಭುತವಾಗಿ ಆ ಈಗಿನ ಇರ್ತಕ್ಕಂಥ ಆರೋಗ್ಯ ಮತ್ತು ಶಿಕ್ಷಣದ ಅವರಿಗೆ ಆರೋಗ್ಯದ ಡೆಫಿನೇಷನ್ ಕೊಡಕ್ಕೆ ಬರಲ್ಲ. ದೈಹಿಕವಾಗಿ, ಮಾನಸಿಕವಾಗಿ ಆರೋಗ್ಯ ಯಾವುದು ಸದೃಢವಾಗಿ, ಆಧ್ಯಾತ್ಮಿಕವಾಗಿ, ಸಾಮಾಜಿಕವಾಗಿ ಯಾವುದು ಬಲಿಷ್ಠವಾಗಿ ನಿರ್ಮಾಣ ಮಾಡ್ತದೆಯೋ ಅದು ಆರೋಗ್ಯ ಅಂತಕ್ಕಂಥ ಡೆಫಿನೇಷನ್ ಕೊಟ್ಟ. ಕೃಷಿಗೆ ನಮ್ಮ ಭಾರತೀಯತೆ ಕೊಡುಗೆಯನ್ನು ನೋಡಿದಾಗ ಕೃಷಿ ಪರಾಗರು ಅಂತ ಬಂದ್ರು. ಕೃಷಿ ಪರಾಗರು ನಾವೇನು ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ತೀವಲ್ಲ, ಇದನ್ನು 100 ವರ್ಷಗಳ ಹಿಂದೆ ಹೇಳುವುದು. ನಾವ್ಯಾರು ಇದನ್ನು ಓದಲ್ಲ. ತೃಣಮೂಲಗಳನ್ನ ಬಳ್ಳಿ ವರ್ಗಗಳಾಗಿ, ಬಳ್ಳಿ ವರ್ಗಗಳನ್ನ ತೃಣವರ್ಗಗಳಾಗಿ ವರ್ಗಾವಣೆ ಮಾಡಿದ್ರು. ಅಷ್ಟೇ ಅಲ್ಲ, ವಾತಾವರಣದಲ್ಲಿ ಯಾವ್ಯಾವ ಸಂದರ್ಭದಲ್ಲಿ ಮಳೆ ಆಗ್ತದೆ ಅಂತಕ್ಕಂಥದ್ದನ್ನ ತಿಳಿಸಿಕೊಟ್ರು. ಇನ್ನೊಬ್ಬ ಶೂರಪಾಲ ಅಂತ ಬಂದ, ಕೃಷಾಯುಧ ಅಂತಕ್ಕಂಥ ಕೃತಿಯನ್ನ ಬರೆದ. ಈ ಯಾವ್ಯಾವ ವಾತಾವರಣೀಯ ಪ್ರದೇಶಗಳಲ್ಲಿ ಯಾವ ಯಾವ ತರ ಹಣ್ಣುಗಳನ್ನ ಬೆಳಿತೀವಿ, ಯಾವ ಹಣ್ಣುಗಳು ಯಾವ ಯಾವ ರೋಗಗಳಿಗೆ ಔಷಧಿಗಳಾಗ್ತವೆ, ಯಾವ ಯಾವ ಹಣ್ಣುಗಳು ಯಾವ ಯಾವ ರೋಗಗಳಿಗೆ ಔಷಧಿಗಳಾಗ್ತವೆ, ಆ ಔಷಧಿಗಳಿಂದ ಯಾವ ಯಾವ ರೋಗಗಳನ್ನ ಗುಣಪಡಿಸಬಹುದು, ಬಾವಿಯನ್ನ ಹೆಂಗ್ ತೋಡಬೇಕು, ಮಣ್ಣನ್ನ ಪರೀಕ್ಷೆಯನ್ನ ಹೆಂಗ್ ಮಾಡ್ಬೇಕಂತಕ್ಕಂಥದ್ದನ್ನ ತಿಳಿಸಿಕೊಟ್ಟ. ನಾವೆಲ್ಲ ಓದ್ತೀವಲ್ಲ, ಬಹಳ ಚೆನ್ನಾಗಿ ಓದ್ತೀವಿ. ಗುರುತ್ವಾಕರ್ಷಣೆ ಬಲವನ್ನ ಕಂಡುಹಿಡಿದವರು ಯಾರು? ನ್ಯೂಟನ್ ಇದ್ರು. ಯಾರು? ನ್ಯೂಟನ್ ಇದ್ರು. ನ್ಯೂಟನ್ ಕಂಡುಹಿಡಿದಿಲ್ಲ. ಆರ್ಯಭಟ ಭೂಮಿ ಗುಡ್ಡದಿಂದ ಯಾಕೆ ಕಲ್ಲುಗಳು ಕೆಳಗೆ ಉದುರ್ತಾವ, ಆಕಾಶದಲ್ಲಿರ್ತಕ್ಕಂಥ ಮೋಡಗಳು ಮಳೆಯೊಂದಿಗೆ ಯಾಕೆ ಕೆಳಗೆ ಇಳಿತಾವ, ಯಾಕೆ ಇಳಿತಾವ ಅಂದ್ರೆ ಭೂಮಿಗೆ ಗುರುತ್ವಾಕರ್ಷಣೆ ಶಕ್ತಿ ಐತೆ ಅಂತಕ್ಕಂಥದ್ದನ್ನ ಪರಿಚಯಿಸಿದ. ಅದೇ ಆರ್ಯಭಟ ಸೂರ್ಯ ಕೇಂದ್ರ ಸಿದ್ಧಾಂತವನ್ನು ಮಂಡಿಸಿದ. ಸೂರ್ಯ ಕೇಂದ್ರ ಅವನ ಸುತ್ತಲೂ ಗ್ರಹಗಳ ಸುತ್ತವೆ ಅಂತ ಹೇಳಿದ. ನಾವೆಲ್ಲರೂ ಕೋಪರ್ನಿಕಸರು, ಕೆಪ್ಲರು ಓದ್ತೀವಿ ಇವತ್ತಿನ ದಿನ, ಹೌದಲ್ಲ? ನಿಜವಾದ ಭಾರತೀಯತೆ ಏನಿದೆ? ಭಾರತೀಯತೆ. ಈ ಅಂಶಗಳೆಲ್ಲ ಶಿಕ್ಷಣದಲ್ಲಿ ಅಳವಡಿಸಿಕೊಳ್ಳುವ ಅವಶ್ಯಕತೆ ಇದೆ. ನಾವು ಕಂಡು ಕೇಳಲಿಕ್ಕೆ ಸಾಧ್ಯವೇ ಇಲ್ಲ. ಯೋಗ ಅಂತಕ್ಕಂಥದ್ದು ಇಡೀ ಜಗತ್ತಿನಲ್ಲಿ ಯಾರು ಕೊಡಕ್ಕೆ ಸಾಧ್ಯ ಇಲ್ಲ. ಅಂತ ಯೋಗವನ್ನು ಕೊಟ್ಟಂತವರು ಪತಂಜಲಿ ಮಹರ್ಷಿ. ಇವತ್ತು 123 ದೇಶಗಳು ಯೋಗವನ್ನು ಆಚರಣೆ ಮಾಡ್ತಾರೆ. ಅಷ್ಟೇ ಅಲ್ಲ, ನಾವು ರಾಮಾಯಣ ಮಹಾಭಾರತವನ್ನ ನೋಡ್ತೀವಿ. ನಮ್ಮ ರಾಮಾಯಣ ಮಹಾಭಾರತ ಹೆಂಗಾಗಿದೆ ಅಂತಂದ್ರೆ, ನಮ್ಮ ಪುಸ್ತಕ ಒಳಗ ನಮ್ಮ ಗ್ರಂಥದೊಳಗ ಸಂಪೂರ್ಣವಾಗಿ ಅಣ್ತಮ್ಮರ ಜಗಳ ಅಂತ ಹೇಳ್ತಾರೆ ಮಹಾಭಾರತ. ಅದು ಅಣ್ತಮ್ಮರ ಜಗಳ ಅಲ್ಲ. ಮಹಾಭಾರತ ಅಂತಕ್ಕಂಥದ್ದು ನಾವೆಲ್ಲ ಅಣ್ತಮ್ಮರ ಜಗಳ, ಅದ್ರಾಗ ಏನೈತಿ, ದ್ರೋಣ ಹಂಗ್ ಮಾಡಿದ, ಕರ್ಣ ಹಿಂಗ್ ಮಾಡಿದ ಅಂತ ಓದ್ತೀವಿ. 24,000 ಸೂತ್ರಗಳು ಕೌರವ ಮತ್ತು ಪಾಂಡವರ ಜೀವನದ ಬಗ್ಗೆ ಮಾಹಿತಿಯನ್ನ ಕೊಟ್ಟರೆ, ಉಳಿದಂತ ಸೂತ್ರಗಳು ಎಲ್ಲ ಷಟ್ಶಾಸ್ತ್ರಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತವೆ. ಸಮಾಜಶಾಸ್ತ್ರ, ವಿಜ್ಞಾನಶಾಸ್ತ್ರ, ಗಣಿತಶಾಸ್ತ್ರ, ಲೋಹಶಾಸ್ತ್ರ, ವಾಸ್ತುಶಾಸ್ತ್ರ, ಜ್ಯೋತಿಷಶಾಸ್ತ್ರದ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸಿಕೊಡುವಂಥದ್ದು ಯಾವುದಂದ್ರೆ ಮಹಾಭಾರತ. ವ್ಯಾಸ ಮಹರ್ಷಿ ಸುಮ್ಮನೆ ಬರೆದ್ರೇನ ಅದು? ಅಣ್ತಮ್ಮರ ಜಗಳ ಆಗಿದ್ರೆ ಇಷ್ಟು ವರ್ಷಗಳ ಕಾಲ ಬದುಕ್ತಿತ್ತ ಅದು? ಅದನ್ನ ನಾವು ಕಲಿಯಲ್ಲ. ಇನ್ನು ರಾಮಾಯಣ ಅಂತ ಓದ್ತೀವಿ, ರಾಮಾಯಣ ಓದ್ತೀವಿ. ರಾಮಾಯಣ ಏನಂತ ಓದ್ತೀವಿ ಅಂದ್ರೆ ನಾವು ರಾಮ ಸೀತೆಯರ ಕಥೆ ಅಂತ ಓದ್ತೀವಿ. ಬರೀ ರಾಮ ಸೀತೆಯರ ಕಥೆಯಲ್ಲ. ಸಣ್ಣವಿದ್ದಾಗ ರಾಮ ಭಾರತದ ವಿಶ್ವಾಮಿತ್ರರ ಜೊತೆ ಕೂಡಿ ಅರಣ್ಯವನ್ನ ಪ್ರವೇಶವನ್ನ ಮಾಡಿದ, ಅರಣ್ಯ ಯಾತ್ರೆಯನ್ನ ಮಾಡಿದ. ಅರಣ್ಯ ಯಾತ್ರೆಯನ್ನ ಮಾಡುವಂತ ಸಂದರ್ಭದಲ್ಲಿ ಭಾರತದ ಭೂಗೋಳವನ್ನ ಪರಿಚಯ ಮಾಡಿದ. ಎಲ್ಲಿ ಹಳ್ಳಕೊಳ್ಳಗಳು ಇರ್ತಾವ, ಯಾವ್ಯಾವ ನದಿಗಳು ಇರ್ತಾವ, ಯಾವ್ಯಾವ ಪ್ರದೇಶದಲ್ಲಿ ಯಾವ್ಯಾವ ತರನೆಯ ವಾತಾವರಣೀಯ ಅರಣ್ಯಗಳವ, ಅಷ್ಟೇ ಅಲ್ಲ, ಯಾವ ಯಾವ ಜನಾಂಗಗಳು ಎಲ್ಲೆಲ್ಲಿ ವಾಸವಾಗಿದ್ದಾರೆ ಅಂತಕ್ಕಂಥದ್ದನ್ನ ತಿಳಿಸಿದ. ಅಷ್ಟೇ ಅಲ್ಲ, ಒಂದೇ ಕುಟುಂಬದಲ್ಲಿ ಎಷ್ಟು ರೀತಿಯ ಮನಸ್ಥಿತಿಗಳಿರ್ತಾವ, ಒಂದು ಸಾಮ್ರಾಜ್ಯದೊಳಗೆ ಅಣ್ತಮ್ಮಗಳ ನಡುವೆ ಎಷ್ಟು ಜಗಳ ಆಗ್ತಾವ ಅಂತಕ್ಕಂಥದ್ದು ಇಷ್ಟು ತಿಳಿಸಿಕೊಟ್ಟ. ಇಲ್ಲಿ ಏನು ಕಿಷ್ಕಿಂಧೆಗೆ ಬರ್ತಾನಲ್ಲ ರಾಮ, ಸೀತೆಯನ್ನು ಹುಡುಕಾಡುವಂತ ಸಂದರ್ಭದಲ್ಲಿ ಬೇರೆ ದೇಶಕ್ಕೆ ನಾಲ್ಕು ಭಾಗಗಳಾಗಿ ಕಳಿಸ್ತಾರೆ. ಅವಾಗ ಲಂಕಾ ಸಂಸ್ಕೃತಿ ಹೆಂಗಿತ್ತು, ಆವಾಗ ಅಯೋಧ್ಯೆ ಸಂಸ್ಕೃತಿ ಹೆಂಗಿತ್ತು, ಮಧ್ಯ ಭಾರತದ ಸಂಸ್ಕೃತಿ ಹೆಂಗಿತ್ತು, ಕಿಷ್ಕಿಂಧೆ ಸಂಸ್ಕೃತಿ ಹೆಂಗಿತ್ತು ಅಂತಕ್ಕಂಥದ್ದನ್ನ ಪರಿಚಯ ಮಾಡಿಕೊಡ್ತಾರೆ. ನಾವೆಲ್ಲ ಓದ್ತೀವಿ, ಪೈಥಾಗೋರಸ್ನ ತಿಳುವಳಿಕೆಗಳಂತ ಓದ್ತೀವಿ. ಪೈಥಾಗೋರಸ್ನ ತಿಳುವಳಿಕೆಗಳಲ್ಲವು. ಬೋಧಾಯನ ಅಂತಕ್ಕಂಥ ಒಬ್ಬ ಗಣಿತ ಶಾಸ್ತ್ರಜ್ಞ ಅಂತ 1000 ತಿಳುವಳಿಕೆಗಳನ್ನ ಬರೆದಿಟ್ಟು ಹೋಗಿದ್ದ. ಇವತ್ತು ಯಾವ ಒಬ್ಬ ಗಣಿತ ವಿದ್ಯಾರ್ಥಿಗೂ ಅದು ಗೊತ್ತೇ ಇಲ್ಲ. ಬೋಧಾಯನ ಅಂತಕ್ಕಂಥ ಹೆಸರೇ ಗೊತ್ತಿಲ್ಲ. ನಾವೊಂದಿಷ್ಟು ಜನಕ್ಕೆ ಪ್ರಶ್ನೆ ಮಾಡಿದೆ, ರಸಾಯನಶಾಸ್ತ್ರದ, ನಿಮ್ಗೆ ಯಾರು ರಸಾಯನಶಾಸ್ತ್ರಜ್ಞರು ಗೊತ್ತಿದ್ದಾರೆ ಅಂತ ಒಂದಿಷ್ಟು ವಿಜ್ಞಾನ ವಿದ್ಯಾರ್ಥಿಗಳ ಪ್ರಶ್ನೆ ಮಾಡಿದಾಗ ಅವ್ರು ಹೇಳಿದ್ರು, ಅವರು ಡಿಗ್ರಿ ಭಾಗದ ವಿದ್ಯಾರ್ಥಿಗಳು. ಯಾಕಂದ್ರೆ ನಮ್ಮ ಶಿಕ್ಷಣದಲ್ಲಿ ಭಾರತೀಯತೆ ಮುಚ್ಚೆ ಬಿಟ್ಟೈತಿ, ಎಲ್ಲೆಲ್ಲೂ ಕಣ್ಣ ತೆಗೆದಿದ್ದಾರೆ. ಅವ್ರು ಹೇಳಿದ್ರು, ನಾನೊಂದು ಹೆಸರು ಕೇಳಿದೆ, ನಾಗಾರ್ಜುನ ಗೊತ್ತೇ ನಿಮ್ಗೆ? ರಸಾಯನಶಾಸ್ತ್ರ ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲ ಅಂದ್ರು. ನಮ್ಗೆ ಗೊತ್ತಿಲ್ಲ ಅಂದ್ರು ಸ್ವಚ್ಛಾಗಿ. ಆ ನಾಗಾರ್ಜುನ ಏನ್ ಮಾಡ್ತಿದಂದ್ರ, ಒಂದೇ ರಾತ್ರಿ ಒಳಗ ತಾಮ್ರವನ್ನ ಬಂಗಾರವಾಗಿ ಪರಿವರ್ತನೆ ಮಾಡ್ತಿದ್ರು. ಅಂತ ಅದ್ಭುತವಾದ. ಇವತ್ತೆಲ್ಲ ವಿಮಾನ ರೈಟ್ ಸೋದರರು ಅಂತೀವಿ ನಾವು. ವಿಮಾನವನ್ನು ಕಂಡುಹಿಡಿದವರು ರೈಟ್ ಸೋದರರಲ್ಲ. ಇತ್ತೀಚೆಗೆ ಪತ್ರಿಕೆಯಲ್ಲಿ ಸಹ ಪ್ರಕಟವಾಗಿದೆ, ನೀವು ನೋಡ್ತಿರ್ಬೋದು. ಶ್ರೀಪಾದ್ ದಳಪತಿ ಅಂತಕ್ಕಂಥ ಮೊದಲು ವಿಮಾನವನ್ನ.